ರಿಗ್ರೆಟ್ ಮಾಡ್ತಿದ್ದೀನಿ ಸೈಕಲ್ ಕಲಿಬೇಕಿತ್ತು ಅಂತ. ಹೆಲ್ತ್ ಬಗ್ಗೆ ಕಾನ್ಶಿಯಸ್ ಆಗಿರಿ ಅಂತ. ನಮಸ್ಕಾರ ಎಲ್ಲರಿಗೂ, welcome back to my YouTube channel. So ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದರೆ, ಸೊ ನಮ್ಮ ಮನೆ ಹತ್ರನೇ ಒಂದು ವೈಲ್ಡ್ ಪಾರ್ಕ್ ಥರ ಇದೆ, ನೋಡೋಕ್ಕೆ ಸ್ವಲ್ಪ ಕಾಡ್ ಥರನೂ ಇದೆ ಅಂತೆ. ಸೊ ಅದನ್ನು ನಾನು ನಿಮಗೆ ತೋರ್ಸೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಆನ್ the way ಹೋಗ್ತಾ ತುಂಬಾನೇ ಗದ್ದೆಗಳಿದೆ, ತೋಟಗಳಿದೆ. ಸೊ ನಿಮಗೂ ಕೂಡ ಒಂದು ಐಡಿಯಾ ಬರುತ್ತೆ ಜರ್ಮನಿನಲ್ಲಿ ಗದ್ದೆಗಳು ತೋಟಗಳು ಯಾವ ಥರ ಇರುತ್ತೆ ಅಂತ. ತೋರ್ಸ್ಕೊಂಡು ಹೋಗ್ತೀನಿ ಬನ್ನಿ. ಆಲ್ಸೋ ಇಲ್ಲಿ ನೋಡಿ, ಪಕ್ಕದಲ್ಲೇ ಒಂದು ಗದ್ದೆ ಇದೆ, ಜೋಳದ ಗದ್ದೆ ಇದು.
ಇನ್ನು ಈ ಜೋಳದಲ್ಲಿ ಯಾವುದಕ್ಕೂ ತೆನೆ ಬಂದಿರಲಿಲ್ಲ. ಆಲ್ಸೋ ಈ ಗದ್ದೆ ಎಷ್ಟು ಎಕರೆ ಇದೆ ಅಂತ ಗೊತ್ತಾಗಿಲ್ಲ ನನಗೆ, ತುಂಬಾನೇ ದೊಡ್ಡದಾಗಿದೆ ನೋಡಕ್ಕೆ.
ಸೊ ವೈಲ್ಡ್ ಪಾರ್ಕ್ ಅಂತ ಹೇಳ್ದೆ, ವೈಲ್ಡ್ ಪಾರ್ಕ್ ಅಂದ ತಕ್ಷಣ ಅಲ್ಲೇನು ಟೈಗರ್ ಲಯನ್ ಎಲ್ಲ ಇರಲ್ಲ. ನೋಡೋಣ ಏನಿರುತ್ತೆ ಅಂತ, ಜಿಂಕೆ ಈ ತರ ಅನಿಮಲ್ ಇರುತ್ತೆ ಅಂತ ನಾನು ಚೆಕ್ ಮಾಡಿದಾಗ ಇತ್ತು ನೆಟ್ಟಲ್ಲಿ. ಸೊ ಅದನ್ನೇ ತೋರಿಸ್ತೀನಿ ನಿಮ್ಗೆ. ಸೊ ನನ್ನ ಹಿಂದೆ ನೀವು ನೋಡುತ್ತಿರೋದು ಜೋಳದ ಗದ್ದೆ. ಇಲ್ಲಿ ಪಕ್ಕದಲ್ಲಿ ನೀವು ನೋಡ್ತಿರೋದು ಪಾಲಕ್ ಸೊಪ್ಪೇನೋ ಹಾಕಿದ್ದಾರೆ ನೋಡಿ. ನಂಗೆ ಈ ರೋಡ್ ನೋಡ್ತಾ ಇದ್ರೆ ಊರಲ್ಲಿ ಯಾವ್ದೋ ಹಳ್ಳಿ ರೋಡಲ್ಲಿ ನಡ್ಕೊಂಡು ಹೋಗೋ ಫೀಲ್ ಕೊಡ್ತಾ ಇದೆ. ನೋಡೋಣ ಬನ್ನಿ ಹೋಗ್ತಾ ಇನ್ನು ಏನೇನ್ ಸಿಗುತ್ತೆ ಅಂತ. ಸೊ ಈ ಕಡೆ ಎಲ್ಲ ಮೂಲಂಗಿ ಬೆಳೆದಿದ್ದಾರೆ ನೋಡಿ. ನಾನಿದನ್ನ ಮೂಲಂಗಿ ಅನ್ಕೊಂಡೆ, ಬಟ್ ನಂಗೆ ಯಾಕೋ ಡೌಟ್ ಆಗ್ತಿದೆ ಇದು ಮೂಲಂಗಿ ಅಲ್ಲ ಅಂತ. ಸೊ ನಿಮಗಿದು ಏನು ಗಿಡ ಅಥವಾ ಏನು ತರಕಾರಿ ಗಿಡ ಅಂತ ನಿಮಗೆ ಗೊತ್ತಾದ್ರೆ ನಂಗೆ ಕಮೆಂಟ್ ಮಾಡಿ ಹೇಳಿ ಆಯ್ತಾ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ಥರ ಜರ್ಮನಿ ರಿಲೇಟೆಡ್ ವಿಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ.
ಆ್ಯಕ್ಚುಲಿ ಇವಾಗ ವೆದರ್ ಯಾವ ಥರ ಇದೆ ಅಂದರೆ ಮಳೆನೂ ಬರಂಗಾಗಿದೆ, ಬಿಸಿಲೂ ಇದೆ, ತಂಪಾಗಿ ಗಾಳಿನೂ ಬೀಸ್ತಿದೆ. ನೇಚರು ನೋಡೋಕ್ಕೆ ತುಂಬಾ ಚೆನ್ನಾಗಿ ಕಾಣ್ತಿದೆ ನೋಡಿ.
ಹೋಗೋಕೆ ಬರ್ತೀನಿ. ನೇಚರ್ನ ಇಷ್ಟಪಡೋರು ಯಾರಾದರೂ ಜರ್ಮನಿಗೆ ಬಂದರೆ ಸೀರಿಯಸ್ಲಿ ತುಂಬಾ ಎಂಜಾಯ್ ಮಾಡ್ತೀರಾ. ಸೊ ಎಲ್ಲಿ ನೋಡಿದ್ರು ಚೆನ್ನಾಗಿ ಕಾಣುತ್ತೆ, ಎಲ್ಲಿ ನೋಡಿದ್ರು ಬ್ಯೂಟಿಫುಲ್ ಆಗಿರುತ್ತೆ. ಸ್ಟ್ರೀಟ್ಸ್ ಆಗಲಿ ಅಥವಾ ಏನೇ ಒಂದಾಗಲಿ, ಮನೆ ಮುಂದೆ ಗಾರ್ಡನ್ ಆಗಲಿ, ಎಷ್ಟು ಚಂದ ಡೆಕೋರ್ ಮಾಡಿರ್ತಾರೆ. ಈಗ ನನ್ನ ಹಿಂದೆಯೇ ನೋಡಿ ಗದ್ದೆಗಳೆಲ್ಲ ಎಷ್ಟು ಚೆನ್ನಾಗಿ ಕಾಣ್ತದೆ ಫುಲ್ಲು. ಸೈಕ್ಲಿಂಗ್ ಮಾಡೋರ್ಗೆ ಈ ಜಾಗ ತುಂಬಾ ಚೆನ್ನಾಗಿದೆ, ಬಟ್ ನನಗೆ ಸೈಕಲೇ ತುಳಿಯಕ್ ಬರಲ್ಲ. ಇವಾಗ ರಿಗ್ರೆಟ್ ಮಾಡ್ತಿದ್ದೀನಿ ಸೈಕಲ್ ಕಲಿಬೇಕಿತ್ತು ಅಂತ. ಈ ವೈಲ್ಡ್ ಪಾರ್ಕಿಗೆ ಮೇನ್ ರೋಡಿಂದ 2 ಮಿನಿಟಲ್ಲಿ ವಾಕ್ ಮಾಡ್ಕೊಂಡು ಹೋಗ್ಬೇಕು. ವಾಕರು ಮಾಡ್ಕೊಂಡು ಹೋಗ್ಬೋದು ಅಥವಾ ಸೈಕಲ್ ಇತ್ತು ಅಂದರೆ ಸೈಕ್ಲಿಂಗರು ಮಾಡ್ಕೊಂಡು ಹೋಗ್ಬೋದು. ಸೊ ನಾವು ವಾಕ್ ಮಾಡ್ಕೊಂಡು ಹೋಗ್ತಿದ್ದೀವಿ. ಈಗ ಆಲ್ಮೋಸ್ಟ್ 1 ಕಿಲೋಮೀಟರ್ ಅಷ್ಟು ನಡೆದಿದ್ದಾಗಿದೆ, ಇನ್ನು 1 ಕಿಲೋಮೀಟರ್ ನಡಿಬೇಕಾಗಿದೆ. ದಾರಿ ನೋಡಿ ಯಾವ ಥರ ಇದೆ ಅಂತ ಈ ವೈಲ್ಡ್ ಪಾರ್ಕಿಗೆ ಹೋಗೋದು. ಸೊ ಈ ರೋಡಿಂದ ಈ ರೋಡಿಗೆ ಕನೆಕ್ಟ್ ಆಗ್ತಿದೆ. ನಾವು ಗೂಗಲ್ ಮ್ಯಾಪ್ ಹಾಕೊಂಡು ಹೋಗ್ತಾ ಇರೋದು.
ಸೊ ರೋಡ್ ಅಂತೂ ತುಂಬಾ ಅಂದ್ರೆ ಫುಲ್ ಎಲ್ಲ ಹುಲ್ ಬೆಳೆದ್ಬಿಟ್ಟಿದೆ. ಏನಾದ್ರು ಹುಳ ಗಿಳ ಇದ್ರೂ ಗೊತ್ತಾಗ್ತಿಲ್ಲ, ಹಂಗಿದೆ. ನೋಡ್ಬೇಕು ಎಲ್ಲಿಗೆ ಹೋಗುತ್ತೆ, ಕರೆಕ್ಟಾಗಿ ಹೋಗ್ತಿದೀವಾ ಇಲ್ಲ ಗೊತ್ತಾಗ್ತಿಲ್ಲ. ಇಲ್ಲಿ ರೋಡ್ ಯಾವ ತರ ಇದೆ ಅಂತ. ಸೊ ಅವಾಗ್ಲೇ ನಿಮ್ಗೆ ಜೋಳದ್ದು ಗದ್ದೆ ತೋರಿಸಿದ್ದೆ. ಇವಾಗ ನೋಡಿ ಇದು ಗೋಧಿ ಬೆಳೆದಿದ್ದಾರೆ ಫುಲ್ಲು. ಈ ಎಂಡಿಂದ ಈ ಕಡೆವರೆಗೂ ಗೋಧಿ ಇದೆ. ಇವನ್ ಅಲ್ಲೂ ಕೂಡ ಗೋಧಿ ಇದೆ.
ಇಲ್ಲಿನ ರೈತರು ಮೇಯ್ನ್ ಆಗಿ ವ್ಯವಸಾಯ ಮಾಡೋದು ಬಂದ್ಬಿಟ್ಟು ಜೋಳ, ಗೋಧಿ, ಆಲೂಗೆಡ್ಡೆ, ಬಾರ್ಲಿ, ಸೋಯಾಬೀನು. ಇಲ್ಲಿಂದು ಮೇನ್ ಕ್ರಾಪ್ಸ್ ಅದೆಲ್ಲ.
ಸೊ ಇಲ್ಲಿ ಬರ್ತಿದಾರಲ್ಲ, ಇವ್ರಿಗೆ ಇಲ್ಲ ಅಂದ್ರೂ ಒಂದ್ 80 ವರ್ಷ ಮೇಲಿರುತ್ತೆ. ಬಟ್ ಎಷ್ಟು ಎನರ್ಜೆಟಿಕ್ ಆಗಿದ್ದಾರೆ ನೋಡಿ. ಇಲ್ಲಿನ ಫುಡ್ ಆ ಥರ ಇರುತ್ತೆ, full food quality. So Google ಮ್ಯಾಪ್ನ follow ಮಾಡ್ಕೊಂಡ್ ಬಂದಿದ್ಕೆ ಈ ರೋಡಿಂದ ನಮ್ಮ ಟಾರ್ ರೋಡಿಗೆ ಬಂದಿದ್ದೀವಿ. ಸೊ ನೋಡೋಣ ವೈಲ್ಡ್ ಪಾರ್ಕ್ ಸಿಗೋ ಅಷ್ಟೊತ್ತಿಗೆ ಇನ್ನೂ ಏನೇನು ಸಿಗುತ್ತೆ ಅಂತ. ನಮ್ಮ ಕಡೆ ಎಲ್ಲ ಮಧ್ಯಾಹ್ನ ಟೈಮು ಕುರಿ, ಹಸು, ಎಮ್ಮೆನೆಲ್ಲ ಮೇಯ್ಸಕ್ ಕರ್ಕೊಂಡು ಹೋಗ್ತಾರಲ್ಲ, ಆ ಥರ ಇಲ್ಲೂ ತಂದಿದ್ದಾರೆ ನೋಡಿ.
ಸೊ ಆವಾಗಲೇ ಬಂದ್ಬಿಟ್ಟು ಜೋಳ ಮತ್ತು ಗೋಧಿ ಬೆಳೆದಿರೋದು ನೋಡಿದ್ರಿ. ಇವಾಗ ಇಲ್ಲಿ ಬಾರ್ಲಿ ಹಾಕಿದ್ದಾರೆ ನೋಡಿ, ಇದೆಲ್ಲ ಬಾರ್ಲಿ ಗಿಡಗಳು.
ಇಲ್ಲೆಲ್ಲ ಕಡಲೆ ಗಿಡ ಹಾಕಿದ್ದಾರೆ ನೋಡಿ. ಪಕ್ಷಿಗಳೆಲ್ಲ ಕಿತ್ಕೊಂಡ್ ಕಿತ್ಕೊಂಡ್ ತಿಂತಾ ಇದಾವೆ. ನಮ್ಮೂರಲ್ಲೆಲ್ಲ ಅಂದ್ರೆ ಹಳ್ಳಿ ಕಡೆ ಎಲ್ಲ ಈ ಪಕ್ಷಿಗಳನ್ನ ಓಡ್ಸಕ್ಕೆ ಅಂತ ಒಂಥರ ಬಿದ್ರು ಗೊಂಬೆ ತರ ನಿಲ್ಸಿರ್ತಾರೆ. ಇಲ್ಲೆಲ್ಲ ಈ ಅಭ್ಯಾಸ ಇಲ್ಲ ಅನ್ಸುತ್ತೆ ನನಗೆ ಗೊತ್ತಿರಂಗೆ, ನಾನೆಲ್ಲೂ ನೋಡ್ಲೇ ಇಲ್ಲ. ನೋಡಿ ಇಲ್ಲೆಲ್ಲ ಕಡ್ಲೆನ ಕಿತ್ಕೊಂಡ್ ತಿಂತಿದಾವ್ ಬೀಜನ. ಆ್ಯಕ್ಚುಲಿ ಏನಪ್ಪಾ ಅಂತಂದ್ರೆ ಜರ್ಮನಿನಲ್ಲಿ ಅಂದ್ರೆ ನಮ್ಮ ಇಂಗೋಲ್ಸ್ಟೆಡಲ್ಲಿ ತುಂಬಾ ಜನಕ್ಕೆ vitamin D deficiency, blood pressure, sugar ಎಲ್ಲ ಬರ್ತಾ ಇದೆ. ಈವನ್ ನಮ್ಮ ಹಸ್ಬೆಂಡ್ ಕೊಲೀಗ್ಸಿಗೆಲ್ಲ ತುಂಬಾ ಜನಕ್ಕೆ ಈ ಥರ ಆಗಿರೋದ್ರಿಂದ ಆಫೀಸಲ್ಲೂ ಯಾವ ಥರ ಹೆಲ್ತ್ ಮೇಂಟೈನ್ ಮಾಡಬೇಕು ಅಂತ ಸ್ವಲ್ಪ ಟಿಪ್ಸ್ ಎಲ್ಲ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಅವ್ರು ಏನು ಹೇಳಿದ್ದಾರೆ ಅಂದರೆ ಡೈಲಿ ಒಂದು 5 ಕಿಲೋಮೀಟರ್ ಆದರೂ ವಾಕ್ ಮಾಡಬೇಕು. ಯಾಕೆಂದರೆ ಇಲ್ಲಿನ ವೆದರು ಅಷ್ಟೊಂದು ಸಪೋರ್ಟ್ ಮಾಡಲ್ಲ ನಮ್ಮ ಹೆಲ್ತ್ಗೆ. ಒಂದಿನ ಮಳೆ ಇದ್ದರೆ ಒಂದಿನ ಬಿಸಿಲಿರುತ್ತೆ. ಸೊ ಅದಕ್ಕೆಲ್ಲ ಅಡ್ಜಸ್ಟ್ ಆಗೋದು ಕಷ್ಟ ಆಗುತ್ತೆ. ಸೊ ಹಾಗಾಗಿ ನಾವು ಕೂಡ ಡೈಲಿ 5 ಕಿಲೋಮೀಟ್ರ್ ವಾಕ್ ಮಾಡ್ತಾ ಇದೀವಿ. ನೀವು ಯಾರಾದರೂ ಜರ್ಮನಿನಲ್ಲಿರೋರು ಈ ವಿಡಿಯೋ ನೋಡ್ತಾ ಇದ್ರೆ ಹೆಲ್ತ್ ಬಗ್ಗೆ ಕಾನ್ಷಿಯಸ್ ಆಗಿರಿ ಅಂತ ಹೇಳ್ತೀನಿ. ಸೊ ನನ್ನ ಸುತ್ತಮುತ್ತ ಇಷ್ಟೊಂದು ಗದ್ದೆ ಎಲ್ಲ ಇದಾವೆ ಅಂತ ನಂಗೆ ಗೊತ್ತೇ ಇರಲಿಲ್ಲ. ಈ ವೈಲ್ಡ್ ಪಾರ್ಕ್ನ ಹುಡ್ಕೊಂಬರೋ ನೆಪದಲ್ಲಿ ಇದನ್ನೆಲ್ಲ ನೋಡಿದೆ, ಚೆನ್ನಾಗಿದೆ. ಇಲ್ಲಿ ಏನೋ ಬೆಳೆದಿದ್ದಾರೆ, ಬಟ್ ಇದು ನಂಗೆ ಯಾವ ವೆಜಿಟೇಬಲ್ ಅಂತ ಗೊತ್ತಾಗ್ತಿಲ್ಲ. ಕ್ಯಾಪ್ಸಿಕಮ್ ಅನಿಸಿದೆ, ಅಷ್ಟು ಕನ್ಫರ್ಮ್ ಆಗಿ ಗೊತ್ತಿಲ್ಲ. ನಿಮಗೆ ಗೊತ್ತಿದ್ರೆ ನನಗೆ ಕಮೆಂಟ್ ಮಾಡಿ.
ಈ ವೈಲ್ಡ್ ಪಾರ್ಕ್ ಅಂತೂ ಸಿಗ್ತಾನೆ ಇಲ್ಲ. ಗೂಗಲ್ ಮ್ಯಾಪ್ ಏನು ದಾರಿ ತೋರಿಸ್ತಿದ್ಯೋ ಆ ದಾರಿಲಿ ಹೋಗ್ತಾ ಇದ್ದೀವಿ. ಬಟ್ ಗದ್ದೆಗಳು ಮಾತ್ರ ತುಂಬಾ ಸಿಗ್ತಿದಾವೆ. ಜೋಳ ಅಂತೆ, ಗೋಧಿ ಅಂತೆ, ಭತ್ತ ಅಂತೆ ಅಂತ. ಒಂಥರ ನಾನು ನಿಮ್ಗೆ ವೈಲ್ಡ್ ಪಾರ್ಕಿಗಿಂತ ಚೆನ್ನಾಗಿ ಇಲ್ಲಿನ ಗದ್ದೆಗಳು, ತೋಟಗಳು ಯಾವ ತರ ಇರುತ್ತೆ ಅಂತ ತೋರಿಸ್ದಂಗ ಆಗ್ತಿದೆ ಈ ವಿಡಿಯೋದಲ್ಲಲ್ವಾ. ಸೈನ್ ಬೋರ್ಡ್ ಅಲ್ಲಿ ಕುದುರೆ ಮೇಲೆ ಹೋಗೋದಕ್ಕೆ ಸಿಂಬಲ್ ಮಾಡಿದ್ದಾರೆ. ಹಂಗಿದ್ರೆ ಈ ರೋಡಲ್ಲಿ ಕುದುರೆಲಿ ಮಾತ್ರ ಹೋಗ್ಬೇಕಾ? ಪಾರ್ಕ್ ಅಂದ್ರು ನಾವು ಗೂಗಲ್ ಮ್ಯಾಪ್ ಫಾಲೋ ಮಾಡ್ಕೊಂಡ್ ಬಂದ್ರೆ ನಾವ್ ಯಾವ್ದೋ ಕಾಡೊಳಗ್ ಬಂದಿದೀವಿ. ಮರಗಳೆಲ್ಲ ಹೆಂಗಿದಾವೆ ತೋರಿಸ್ತೀನಿ ನೋಡಿ. ವೈಲ್ಡ್ ಪಾರ್ಕ್ ಅನ್ಕೊಂಡ್ಬಿಟ್ಟು ಯಾವ್ದಾದ್ರು ಕಾಡೊಳಗ್ ಬಂದ್ಬಿಟ್ವಾ ಅಂತ.
ಸೊ ಫೈನಲಿ ಇಷ್ಟು ದೂರ ನಡ್ಕೊ ಬಂದಮೇಲೆ ನಮಗೆ ವೈಲ್ಡ್ ಪಾರ್ಕ್ ಸಿಕ್ತು. ವೈಲ್ಡ್ ಪಾರ್ಕ್ ಒಳಗಡೆ ಬಂದ ತಕ್ಷಣ ನಮಗೆ ಫಸ್ಟ್ ಕಣ್ಣಿಗೆ ಬಿದ್ದಿದ್ದೆ ಈ ಜಿಂಕೆ.
ನೋಡಿ ಇಲ್ಲಿ ಯಾರು ಸಿಕ್ಕಿದ್ರು ನಮ್ಗೆ ಪಾರ್ಕಲ್ಲಿ ಫಸ್ಟಿಗೆನೆ.
ಸೊ ನನಗೆ ಈ ಜಿಂಕೆ ನೋಡಿದಾಗ ಒಂದು ಡೌಟ್ ಆಯಿತು, ಇದಕ್ಕೆ ಯಾಕೆ ಕೊಂಬಿಲ್ಲ ಅಂತ. ನಾನು ಆಮೇಲೆ ಅಂದ್ಕೊಂಡೆ ಮೋಸ್ಟ್ಲಿ ಹೆಣ್ಣು ಜಿಂಕೆಗೆ ಕೊಂಬಿರಲ್ಲ, ಗಂಡು ಜಿಂಕೆಗೆ ಮಾತ್ರ ಕೊಂಬಿರುತ್ತೆ ಅಂತ. ಆಮೇಲೆ ನನಗೆ ಗೊತ್ತಾಯಿತು ಇದರಲ್ಲೂ ವೆರೈಟೀಸ್ ಇರುತ್ತೆ ಅಂತ.
ಇಲ್ಲಿ ಒಂದೇ ಇದೆ, ಅಲ್ಲಿ ತುಂಬಾ ಮಲ್ಕೊಂಡಿದಾವೆ ದೂರದಲ್ಲಿ. ಸಣ್ಣ ಮಕ್ಳು ಯಾವುದಕ್ಕೂ ಹೆದ್ರದೇ ಇಲ್ಲ, ಎಷ್ಟು ಧೈರ್ಯವಾಗಿ ಅದಕ್ಕೆ ಫೀಡ್ ಮಾಡ್ತಿದ್ದಾರೆ. ಎಷ್ಟು ಫ್ರೀಯಾಗಿ ಬಿಟ್ಬಿಟ್ಟಿದ್ದಾರೆ ನೋಡಿ ಪ್ರಾಣಿಗಳನ್ನ. ಎಲ್ಲ ಆರಾಮಾಗಿ ನಿದ್ದೆ ಮಾಡ್ತಿದ್ದಾವೆ ಮಧ್ಯಾಹ್ನ ಟೈಮು. ಅವಾಗಲೇ ನಾನು ನಿಮ್ಗೆ ಹೇಳಿದ್ದೆ ಇಲ್ಲಿನ ಜಿಂಕೆಗಳಿಗೆ ಕೊಂಬೆ ಇಲ್ಲ ಅಂತ. ಫೈನಲಿ ಕೊಂಬಿರೋ ಜಿಂಕೆ ಸಿಕ್ತು ನೋಡಿ, ಇಲ್ಲಿ ಮೇಯ್ತಾ ಇದೆ. ತುಂಬಾ ಜಿಂಕೆ ಇದೆ ಪಾರ್ಕಲ್ಲಿ. ಇಲ್ಲೆಲ್ಲ ಮರಿ ಜಿಂಕೆಗಳು ಮಲ್ಕೊಂಡಿದಾವೆ ನೋಡಿ. ವೈಲ್ಡ್ ಪಾರ್ಕಲ್ಲಿ ಏನೆಲ್ಲ ಪ್ರಾಣಿಗಳಿದಾವೆ ಅಂತ ತೋರಿಸಿದ್ದಾರೆ. ನಾವಿವಾಗ ಜಿಂಕೆ ನೋಡಿದ್ವಿ, ನಾವ್ ಇಲ್ಲಿದ್ದೀವಿ ಈಗ. ಏನ್ ಜಾಸ್ತಿ ಇಲ್ಲ, ಒಂದ್ ಐದೇ ಪ್ರಾಣಿನ ಇರೋದು, ಚಿಕ್ಕ ಪಾರ್ಕು. ಸೊ ಅವಾಗ್ಲೇ ಹೇಳ್ದಂಗೆ ಏನ್ ಜಾಸ್ತಿ ಪ್ರಾಣಿಗಳಿಲ್ಲ. ಇಲ್ಲಿ ಮ್ಯಾಪ್ ಇದೆ ನೋಡಿ ವೈಲ್ಡ್ ಪಾರ್ಕ್ದು, ಐದೇ ಪ್ರಾಣಿ ಇಲ್ಲಿರೋದು. ಎಷ್ಟ್ ತರದ ಕುರಿಗಳಿದಾವೆ ಅಂತಾನೂ ಹಾಕಿದ್ದಾರೆ ನೋಡಿ.
ಸೊ ಈ ವೈಲ್ಡ್ ಪಾರ್ಕಲ್ಲಿ ಒಂದು ವಾಲಿಬಾಲ್ ಕೋರ್ಟ್ ಕೂಡ ಇದೆ ನೋಡಿ. ಎಲ್ಲ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ ಆರಾಮಾಗಿ ವೀಕೆಂಡಲ್ಲಿ.
ಸೊ ಈ ವೈಲ್ಡ್ ಪಾರ್ಕ್ ಒಳಗಡೆ ಒಂದು ಪುಟಾಣಿ ಲೇಕ್ ಕೂಡ ಇದೆ ನೋಡಿ. ಗಾಳಿ ಕೂಡ ತಂಪಾಗಿ ಬೀಸ್ತಾ ಇದೆ, ಚೆನ್ನಾಗಿದೆ ನೋಡಿ. ಎಲ್ಲ ಸೈಕ್ಲಿಂಗ್ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಬಂದಿದ್ದಾರೆ.
ಜರ್ಮನಿನಲ್ಲಿ ವೀಕೆಂಡಲ್ಲಿ ಯಾವುದೇ ಮಾಲ್ಸ್ ಆಗಲಿ ಏನು ಓಪನ್ ಇರಲ್ಲ. ಸೊ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಫ್ರೆಂಡ್ಸ್ ಜೊತೆ ಇಲ್ಲಿಗೆ ಬಂದರೆ ಚೆನ್ನಾಗಿರುತ್ತೆ. ಆಲ್ಸೋ ಇಲ್ಲಿ ಬಾರ್ಬಿಕ್ಯೂ ಕೂಡ ಮಾಡ್ಕೋಬೋದು ನೋಡಿ. ಅಲ್ಲಿ ಒಂದು ಸ್ವಲ್ಪ ಜನ ಬಾರ್ಬಿಕ್ಯೂ ಮಾಡ್ಕೋತಾ ಇದ್ದಾರೆ.
ವೈಲ್ಡ್ ಪಾರ್ಕ್ ಅಂತ ಹೇಳ್ಬಿಟ್ಟು ನಿಮಗೆ ಗದ್ದೆ, ನದಿ ಈ ತರ ತೋರಿಸ್ತಾ ಇದ್ದೀನಿ. ಬಟ್ ಚೆನ್ನಾಗಿದೆ ನೋಡಿ, ಎಂಜಾಯ್ ಮಾಡಿ ಈ ವಿಡಿಯೋನ. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಪಾರ್ಕ್ ಅಂತ ಬಂದೆ, ನಾನು ಅನ್ಕೊಂಡೆ ತುಂಬಾ ಅನಿಮಲ್ಸ್ ಇರುತ್ತೆ ಅಂತ. ಫಸ್ಟ್ ಜಿಂಕೆ ನೋಡಿದ್ವಿ. ಆ ಜಿಂಕೆ ಆದ್ಮೇಲೆ ನನ್ಗೆ ಅಲ್ಲಿ ಪಾರ್ಕಿಂದು ಮ್ಯಾಪ್ ಹಾಕಿದ್ರು, ಬ್ಲೂ ಪ್ರಿಂಟು. ಅದ್ರಲ್ಲಿ ಜಿಂಕೆ ಬಿಟ್ರೆ ನೆಕ್ಸ್ಟ್ ಇನ್ನೊಂದು 3 ಪ್ರಾಣಿ ಇದೆ ಅಂತ ಗೊತ್ತಾಯ್ತು. ಲೈಕ್ ಹಂದಿ ಇದೆ, ಕುರಿ ಇದೆ, ಮತ್ ಅದನ್ನೆಲ್ಲ ಇನ್ನೇನ್ ನೋಡಕ್ ಹೋಗೋದು ಅಂತ ಹೇಳ್ಬಿಟ್ಟು ತುಂಬಾ ಆಲ್ರೆಡಿ ವಾಕ್ ಕೂಡ ಮಾಡ್ಬಿಟ್ಟಿದ್ವಿ, ಸಾಕಾಗುತ್ತೆ, ರಿಟರ್ನ್ ಬೇರೆ ಮನೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಬಟ್ ಇನ್ನೊಂದು ಹೆಲ್ಪ್ ಆಯ್ತು ಅಂದ್ರೆ ಇಲ್ಲಿಗೆ ಬಂದ್ಮೇಲೆ ಇಲ್ಲಿ ಗದ್ದೆಗಳೆಲ್ಲ ಯಾವ ತರ ಇರುತ್ತೆ ಅನ್ನೋದೊಂದು ನಂಗೆ ನೋಡಕ್ಕೆ ಸಿಕ್ತು. ನಿಮ್ಗೂ ಕೂಡ ತೋರ್ಸಕ್ಕೆ ಒಂದು ಚಾನ್ಸ್ ಸಿಕ್ತು ನಮ್ಗೆ. ಹೋಪ್ ನಿಮ್ಗೂ ಕೂಡ ಇಲ್ಲಿ ಗದ್ದೆಗಳೆಲ್ಲ ಯಾವ ತರ ಇರುತ್ತೆ, ಮತ್ತೆ ವೈಲ್ಡ್ ಪಾರ್ಕ್ ಅಂದ್ರೆ ಯಾವ ತರ ಇರುತ್ತೆ, ಇಲ್ಲಿನ ಜನ ಯಾವ ರೀತಿ ವೀಕೆಂಡ್ ಎಂಜಾಯ್ ಮಾಡ್ತಾರೆ ಅನ್ನೋದೊಂದು ಐಡಿಯಾ ಸಿಕ್ತು ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. See you in next video. Bye.